ನಮಸ್ಕಾರ ಎಲ್ರಿಗೂ, ಪ್ರೀತಿಯಿಂದ ಕಲಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಗೆಯೇ ವೀಕೆಂಡಲ್ಲಿ ವೆಜಿಟೇರಿಯನ್ಸ್ಗಂತೂ ಸೂಪರ್ ಡೂಪರ್ ಆಗಿರ್ತಕ್ಕಂಥ ಒಂದು ರೆಸಿಪಿ ಅನ್ಬೋದು ಕಣ್ರಿ. ಏನಂತ ಹೇಳಿದ್ರೆ ಬನ್ನಿ ನೋಡೋಣ ಏನಂತ. ಈಗ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ, ಅದಕ್ಕೆ ನಾನು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಅದು ಬಿಸಿ ಆದ ನಂತರ ಅದಕ್ಕೆ ಸ್ಪೈಸಸ್ಗಳು ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಮತ್ತು ಚಕ್ರ ಮೊಗ್ಗು, ಪಲಾವ್ ಎಲೆ, ಮತ್ತು ಮರಾಠಿ ಮೊಗ್ಗು, ಕಲ್ಲು ಹೂವು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ನಿಮ್ಗೆ ಏನೇನು ಇಷ್ಟ ಆಗುತ್ತೋ ಎಲ್ಲ ಸ್ಪೈಸಸನ್ನು ಹಾಕ್ಕೊಂಬಿಡಿ, ಮಸಾಲೆಗೆ ಯೂಸ್ ಮಾಡೋದು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದ ನಂತರ ಈಗ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಎಕ್ಸ್ಟ್ರಾನೇ ಹಾಕೊಳ್ಳಿ. ಈ ಅದು ಮಸಾಲೆಗಳು ಫ್ರೈ ಆದ ನಂತರನ ಈ ಸೊಪ್ಪುಗಳೆಲ್ಲನೂ ಚೆನ್ನಾಗಿ ವಾಶ್ ಮಾಡ್ಕೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಏನಂದರೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಕಸೂರಿ ಮೇಥಿ ಹೇಗೆ ಹಾಕಿದಾಗ ಡ್ರೈ ಡ್ರೈ ಆಗಿ ಕಾಣುತ್ತೋ ಆ ಥರ ಫುಲ್ ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ನೆಕ್ಸ್ಟು ನೋಡಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮು, ಟೊಮೊಟೊ ಹೆಚ್ಕೊಂಡಿದ್ದೀನಿ. ಈಗ ಟೊಮೊಟೊ ಅಲ್ಲ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ಲೈಸಾಗಿ ಹಚ್ಕೊಂಡಿರಬೇಕು ಈರುಳ್ಳಿನ, ಸ್ವಲ್ಪ ಎಕ್ಸ್ಟ್ರಾನೇ ಹಾಕ್ಕೋಬೇಕು. ನಾನು ಇದನ್ನು ಮಾಡ್ತಾ ಇರೋದು ಒಂದು ಆರುನೂರು ಗ್ರಾಮ್ ಆರುನೂರೈವತ್ತು ಗ್ರಾಮ್ ಅಕ್ಕಿಗೆ. ಈಗ ಉಪ್ಪು ಹಾಕಿದ್ರೆ ಬೇಗನೆ ಈರುಳ್ಳಿ ಸಾಫ್ಟ್ ಆಗುತ್ತೆ, ಅದರಿಂದ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮ ಅದು ಟ್ರಾನ್ಸ್ಪರೆಂಟ್ ಕಲರ್ ಬರೋವರೆಗೂ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೂಪರಾಗಿರುತ್ತೆ ಕಣ್ರಿ. ಏನಂತಂದು ಹೇಳಿದ್ರೆ ವೆಜಿಟೇರಿಯನ್ಸ್ಗಂತೂ ನಾನ್ ವೆಜ್ ಒಂದಿರಲ್ಲ, ಚಿಕನ್ ಮಟನ್ ಏನೂ ಇರಲ್ಲ, ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿರುತ್ತೆ, ಅದೇ ಟೇಸ್ಟೇ ಇರುತ್ತೆ. ನಾನು ಹೇಳಿದ ಮೆಥಡಲ್ಲಿ ಮಾಡಿ. ಹಾಗೆಯೇ ಈರುಳ್ಳಿ ಫ್ರೈ ಆದ ತಕ್ಷಣ ಟೊಮೊಟೊನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬಿಡ್ಬೇಕು ಸಾಫ್ಟ್ ಆಗೋವರೆಗೂ. ಟೊಮೊಟೊ ಸಾಫ್ಟ್ ಆದಷ್ಟು ಯಾವುದೇ ಡಿಶ್ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮ ಹತ್ರ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಹಾಕಿ, ಇಲ್ಲಾಂದರೆ ಒಣಗಿರೋ ಬಟಾಣಿನೇ ನೆನೆಸಿ ಬೇಯಿಸ್ಕೊಂಡು ಹಾಕಿದ್ದೀನಿ ನಾನು. ನಿಮ್ಮ ಹತ್ರ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿನೇ ಹಾಕಿ, ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಬಟಾಣಿ ಹಾಕಿದ ನಂತರ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಅಷ್ಟೇ ಸ್ವಲ್ಪ ಜಾಸ್ತಿನೇ ಅನ್ನಂಗೆ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಏಕೆಂದರೆ ಡೈಲಿನೂ ನಾವು ಮಾಡ್ಕೊಳ್ಳಲ್ವಲ್ಲ, ಹಾಗಾಗಿ ವೀಕೆಂಡಲ್ಲಿ ಒಂದು ಸ್ವಲ್ಪ ಸ್ಪೈಸಿಯಾಗಿ, ರುಚಿಯಾಗಿ, ಟೇಸ್ಟಿಯಾಗಿ ತಿನ್ನಬೇಕು ಅಂತ ಇದ್ದರೆ ಸ್ವಲ್ಪ ಎಕ್ಸ್ಟ್ರಾನೇ ಹಾಕ್ಕೋಬೇಕು. ಹಾಗೆಯೇ ಅವೆಲ್ಲನೂ ಫ್ರೈ ಆದ ತಕ್ಷಣವೇ ಕ್ಯಾಪ್ಸಿಕಮ್ನ ಹಾಕ್ಕೋಬೇಕು. ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಅದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ನಿಜವಾಗ್ಲೂ ಹೇಳ್ತೀನಿ, ಇದು ಫ್ರೈ ಮಾಡ್ತಾಯಿದ್ರೆ ಡೋರ್ ಹಾಕಿದರೆ ಹಾಲಿಂದು ಹೊರಗಡೆಯಿಂದ ಬಂದರೆ ಸೇಮ್ ಬಿರಿಯಾನಿ ಟೇಸ್ಟೇ ಬಂದ್ಬಿಡುತ್ತೆ, ಸಖತ್ತಾಗಿರುತ್ತೆ. ಹಾಗೆಯೇ ಅದೆಲ್ಲನೂ ಚೆನ್ನಾಗಿ ಫ್ರೈ ಆದ ನಂತರ ತೆಂಗಿನಕಾಯಿ ಹಾಲು ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಲು ಹಾಕ್ಕೊಂಡು ಮತ್ತು ಅದಕ್ಕೆ ಬರೀ ಧನಿಯಾ ಪುಡಿ, ಏನೂ ಇಲ್ಲ, ಧನಿಯಾ ಪುಡಿನ ಧನಿಯಾನ ಹುರಿದ್ಬಿಟ್ಟು ಮಿಕ್ಸಿ ಮಾಡಿ ಪೌಡ್ರ್ ಮಾಡಿರ್ತಕ್ಕಂಥ ಧನಿಯಾ ಪುಡಿ ಹಾಕ್ಕೊಂಬಿಟ್ಟು ಒಂದು ಕುದಿ ಬರೋವರೆಗೂ ಬಿಟ್ಬಿಡಬೇಕು. ಇವಾಗ ಈ ಟೈಮಲ್ಲಿ ಉಪ್ಪು, ಖಾರ, ಹುಳಿ ಏನೇನು ಬೇಕೋ ನೋಡಿಕೊಂಡು ಹೆಚ್ಚು ಕಡಿಮೆ ಹಾಕ್ಕೊಂಬಿಡ್ಬೇಕು.
ಏನಂತೇಳಿದ್ರೆ ತೆಂಗಿನಕಾಯಿ ಹಾಲು ಯೂಸ್ ಮಾಡಿದ್ರೆ ಮಾತ್ರ ಅಲ್ಟಿಮೇಟಾಗಿ ಬರುತ್ತೆ ಡಿಶ್ ಮಾತ್ರನೇ. ಹಾಗೆಯೇ ಇದು ತೊಳೆದು ಒಂದು ಕಾಲು ಗಂಟೆ ನೆನೆಸ್ಕೊಂಡಿದ್ದೆ. ಜೀರಾ ರೈಸ್ ಮೇಯ್ನ್ ಇಲ್ಲೇ ಯೂಸ್ ಮಾಡಬೇಕು. ಜೀರಾ ರೈಸ್ ಜೀರಾ ರೈಸ್ ಯೂಸ್ ಮಾಡಿದ್ರೇ ಆ ಫ್ಲೇವರು, ಆ ಟೇಸ್ಟು ಮತ್ತು ಇದಕ್ಕೆ ಈ ಏನಿದೆ ಕುಷ್ಕ ರೈಸ್ ಅನ್ನೋದಕ್ಕೆ ಗತ್ತು ಬರಬೇಕು ಅಂತಂದರೆ ಜೀರಾ ರೈಸ್ ಹಾಕಲೇಬೇಕು. ನೀವು ಯಾವುದೇ ಅಕ್ಕಿ ಯೂಸ್ ಮಾಡಿದ್ರು ಆ ಟೇಸ್ಟು ಆ ಗತ್ತು ಬರಲ್ಲ ಕುಷ್ಕ ರೈಸ್ಗೆ. ಜೀರಾ ರೈಸೇ ಯೂಸ್ ಮಾಡಿ ಎರಡು ವಿಷಲ್ನ ಕೂಗಿಸ್ಕೋಬೇಕು. ಓಪನ್ನಾಗೂ ಮಾಡ್ಕೋಬೋದು ದಪ್ಪ ತಳದಲ್ಲಿ, ಕುಕ್ಕರಲ್ಲಾದ್ರೂ ಮಾಡ್ಕೋಬೋದು. ನೋಡೋಣ, ಓಪನ್ ಮಾಡೋಣ. ಓಪನ್ ಮಾಡಿದ್ರಂತೂ ಬಿಡ್ರಿ, ಎಂಥ ಫ್ಲೇವರ್ ಬರುತ್ತೆ, ಎಂಥ ಸ್ಮೆಲ್ ಬರುತ್ತೆ ಅಂದರೆ ಸೂಪರಾಗಿರುತ್ತೆ. ಮತ್ತು ಈ ಕರೆಕ್ಟಾಗಿ ಒಂದಕ್ಕೆ ಎರಡು, ಒಂದು ಒಂದು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ಎರಡು ಗ್ಲಾಸ್ ತೆಂಗಿನಕಾಯಿ ಹಾಲು ಹಾಕ್ಕೊಳ್ರಿ, ಸೂಪರಾಗಿರುತ್ತೆ. ನೋಡಿರಿ, ನಾನು ತುಪ್ಪ ಹಾಕಿರಲಿಲ್ಲ. ತುಪ್ಪ ಯಾವತ್ತೂ ಮೇಲ್ಗಡೆ ಈ ಥರ ಹಾಕಿದಾಗಲೇ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ಒಂದು ಎರಡು ಮೂರು ಸ್ಪೂನ್ ತುಪ್ಪನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ನೋಡಿರಿ ಎಷ್ಟು ಉದುದ್ರಾಗಿತ್ತು ಅಂದರೆ ಸೂಪರಾಗಿತ್ತು. ಆ ಟೇಸ್ಟ್ ಅಂತೂ ಹೇಳೋದೇ ಬೇಡ ಬಿಡಿ, ಸಖತ್ತಾಗಿದೆ. ನೀವು ಒಂದು ಸಾರಿ ಇದೇ ಮೆಥಡ್ ಹಾಕಿ ಮಾಡಿ ನೋಡಿ, ನನಗೆ ಕಮೆಂಟ್ಸ್ ಮಾಡಿ, ಸೂಪರಾಗಿರುತ್ತೆ. ವೀಕೆಂಡಲ್ಲಿ ಅಥವಾ ಯಾರಾದರೂ ಗೆಸ್ಟ್ ಬಂದರು ದಿಢೀರಾಗಿ ಮನೇಲೇನು ತರಕಾರಿ ಇರಲಿಲ್ಲ ಅಂತಂದಂದರೆ ಈ ತೆಂಗಿನಕಾಯಿ ಹಾಲು ಅದೆಲ್ಲ ಮಾಡ್ಕೊಳ್ಳೋಕೆ ಒಂಚೂರು ರಿಸ್ಕ್ ಆಗುತ್ತೆ ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ ಇದರಲ್ಲಿ. ಸು
ಎಂಥ ಲೇಜಿಯಾಗಿರೋರು ಈಸಿಯಾಗಿ ಮಾಡಿಕೊಂಡು ಕ್ರೇಜಿಯಾಗಿ ಫ್ಯಾಮಿಲಿ ಜೊತೆ ಯಾವ ಹೋಟ್ಲದ್ದು ಇದ್ರ ಮುಂದೆ ನೀವುಳು ಸಾಕಬೇಕು ಕಣ್ರಿ. ಅಷ್ಟೊಂದು ಬಿಸಿ ಬಿಸಿಯಾಗಿ ತಿಂತಾಯಿದ್ದರೆ ಅದಷ್ಟಕ್ಕದೇ ಹೇಳ್ದೇನೆ ಇನ್ನೊಂದು ತುತ್ತು ಇನ್ನೊಂದು ತುತ್ತು ಅಂತ ಹೇಳಿ ಹೋಗ್ತಾನೆ ಇರುತ್ತೆ. ಮಾಡಿದ್ದೆಲ್ಲನೂ ಖಾಲಿ ಖಾಲಿ ಆಗೋಗ್ಬಿಡುತ್ತೆ. ಒಂದು ಅರ್ಧ ಗಂಟೇಲಿ ಎಷ್ಟು ತೃಪ್ತಿಯಾಗಿ ತಿಂದ್ಬಿಡ್ಬೋದು. ವೀಕೆಂಡ್ ಎಂಥ ಮಜಾ ಮಾಡ್ಕೊಂಡು ತಿಂದ್ಬಿಡ್ಬೋದು ಅಂದರೆ ನಿಜವಾಗ್ಲೂ ಸೂಪರಾಗಿರುತ್ತೆ. ಒಂದು ಸಾರಿ ನೀವೆಲ್ಲರೂ ಟ್ರೈ ಮಾಡಿ ಹೇಗಾಗಿತ್ತು ಅನ್ನೋದನ್ನು ಕಮೆಂಟ್ಸ್ ಮಾಡಿ. ಹಾಗೆಯೇ ಇಷ್ಟ ಆಯಿತು, ಚೆನ್ನಾಗಿ ಬಂತು ಡಿಶ್ಶು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಪ್ಲೀಸ್. ಹಾಗೆಯೇ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹೀಗೆ ಒಳ್ಳೆ ಒಳ್ಳೆ ಡಿಶ್ಗಳನ್ನು ತರೋದಕ್ಕೆ ಟ್ರೈ ಮಾಡ್ತೀನಿ. ಏನಿಲ್ಲ, ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ತಕ್ಕಂಥವು ಸ್ಪೆಷಲ್ ಡಿಶ್ಗಳಿರ್ಬೋದು, ಒಂದೊಂದಾಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. ಹಾಗೆಯೇ ಕೊನೆ ತನಕ ವಿಡಿಯೋ ನೋಡಿದ ಎಲ್ರಿಗೂ ತುಂಬಾ thanks. Thank you for watching. Bye, see you.